ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruti WagonR car single owner ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ವಿಡಿಯೋ ಕೆಳಗಡೆ ಟೈಟಲಲ್ಲೇ ಇರುತ್ತೆ. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಗಾಡಿದು ಡೀಟೇಲ್ಸು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ.
ಸರ್ ಅದು
ಸರ್, ಅದು WagonR LXI sir. ಅದು 2010, 2011, 12.
11 ಮಾಡಲು 12 ರಿಜಿಸ್ಟ್ರೇಷನಾ?
Single owner sir. ಹಾಂ, 2011 ಮ್ಯಾನುಫ್ಯಾಕ್ಚರಿಂಗು. ಅದು ರಿಜಿಸ್ಟ್ರೇಷನ್ ಜನವರಿ ಆಗಿದೆ ಸರ್. ಅದು FC 2027 ಜನವರಿ ಡಿಸೆಂಬರಿಗೆ ಬರುತ್ತೆ.
ಹಾಂ.
ಒಂದು ವರ್ಷ FC ಬರುತ್ತೆ.
ಓಕೆ.
ಇನ್ಸೂರೆನ್ಸು ಫ್ರೆಶ್ ಹಾಕ್ಸಿದ್ದೀನಿ ಸರ್. ಈಗ ಒಂದು ತಿಂಗಳಾಯ್ತು ಇನ್ಸೂರೆನ್ಸ್ ಹಾಕ್ಸಿ.
ಹ್ಞೂ.
ಗಾಡಿ ಚೆನ್ನಾಗಿದೆ ಸರ್. 63,000 ರನ್ನಿಂಗ್ ಆಗಿದೆ ಸರ್ ಅದು.
ಹ್ಞೂ.
ಗಾಡೀಲಿ ಡೆಂಟ್ ಸ್ಕ್ರಾಚ್ ಏನೇನಿಲ್ಲ, ಗಾಡಿ ನೀಟಿದೆ.
ಓಕೆ.
ಅದಕ್ಕೆ ಬ್ಯಾಕ್ ಸ್ಪೈಲರ್ ಒಂದು ಹಾಕ್ಸಿದ್ದೀನಿ sir. Touch screen, reverse camera ಅದೆಲ್ಲ ಹಾಕ್ಸಿದ್ದೀನಿ ಸರ್.
ಹಾಂ.
ಗಾಡೀಲಿ ಏನು ಕೆಲಸ ಇಲ್ಲ, ಕುಷನ್ ಎಲ್ಲ ಚೆನ್ನಾಗಿದೆ.
ಹ್ಞೂ. ಓಕೆ, ಈಗ ಗಾಡಿಗೆ ಓನರ್ ಎಷ್ಟಿದ್ದಾರೆ ಹೇಳಿ?
ಅದು ಸಿಂಗಲ್ ಓನರ್ ಸರ್. ಅದು ಫಸ್ಟ್ ಓನರ್, ಸಿಂಗಲ್ ಓನರೇ ಐತೆ ಗಾಡಿ.
ಓಕೆ, ಈಗ ಓಡಿರೋಕ್ಕೆಲ್ಲ ಶೋರೂಮ್ ಹಿಸ್ಟ್ರಿ ಇದೆಯಾ ಹೆಂಗಿದು?
ಓ ಸರ್, ಅದೇ ಅದು ಸ್ವಲ್ಪ ಇದೆ ಸರ್, ಶೋರೂಮ್ಸ್ ಇದೆ, ಸ್ವಲ್ಪ ಹೊರಗಡೆನಾಗಿದೆ. ಗಾಡಿ ಮಾತ್ರ ಎಕ್ಸಲೆಂಟ್ ಇದೆ ಸರ್.
ಹಾಂ.
ಅದು ಏನೋ ಸಣ್ಣ ಪುಟ್ಟ ಕೆಲಸ ಇದೆ, ಎಲ್ಲ ಮಾಡಿಸಿದ್ದೀನಿ.
ಹಾಂ.
ಬ್ರೇಕ್ ಪ್ಯಾಡ್ ಎಲ್ಲ ಹೋಗಿತ್ತು, ಫ್ರಂಟ್ ಬ್ರೇಕ್ ಪ್ಯಾಡು ಸ್ವಲ್ಪ ಕ್ಲಚ್ಚಿಂದೆಲ್ಲ ಇದಾಗಿತ್ತು ಸ್ವಲ್ಪ, ಅದೆಲ್ಲ ಕೆಲಸ ಮಾಡಿಸಿದ್ದೀನಿ.
ಹ್ಞೂ.
ಗಾಡೀಲಿ ಏನು ಕೆಲಸ ಇಲ್ಲ ಸರ್, ತೊಗೊಂಡು ಓಡಿಸೋದಷ್ಟೇ.
ಓಕೆ. ಪೆಟ್ರೋಲ್ ಒಂದೇನಾ?
ಟೈರೆಲ್ಲ ಒಂದು 80% ಮೇಲಿದೆ ಸರ್, ನಾಲ್ಕು ಟೈರು.
ಓಕೆ, ಪೆಟ್ರೋಲ್ ಒಂದೇನಾ?
ಪೆಟ್ರೋಲ್ ಅಷ್ಟೇ ಸರ್, ಪೆಟ್ರೋಲ್ ಗಾಡಿ.
ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಇಲ್ಲಿ ದಾವಣಗೆರೆ ಸಿಟಿಯಾಗಿದೆ ಸರ್ ಗಾಡಿ.
ದಾವಣಗೆರೆ ಸಿಟಿನಾ?
ಹಾಂ ಸರ್, ಹೌದು.
ಓಕೆ, ರೇಟ್ ಏನು ಹೇಳ್ತೀರಾ?
ಸರ್, ಅದು 2.55 ಹೇಳ್ತಿದ್ದೀನಿ ಸರ್ ಅದು.
ಹ್ಞೂ.
ಸ್ವಲ್ಪ ಹೆಚ್ಚು ಕಮ್ಮಿ ಬಿಡ್ತೀನಿ ಸರ್, ಒಂದು 2.40, 45 ತನಕ ಬಿಡ್ತೀನಿ ಸರ್.
ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ ಸರ್, ಇದನ್ನೇ ಹಾಕಿ ಸರ್, ಇದನ್ನೇ ಹಾಕಿ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ನಂಬರ್ ಕಾಣಿಸ್ತಿಲ್ಲ ಅಂದರೆ ನಿಮಗೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸೇಲ್ ಆದಮೇಲೆ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ಈ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡೋದಿಲ್ಲ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಗಾಡಿ ಸೇಲಿಗಿದ್ರೆ ಫೋಟೋಸ್ ಕಳಿಸಿ ಸಾಕು.